ಮತ್ತೋರ್ವರು ಹಾಗೇನೆ ಮತ್ತೋರ್ವರು ಮಲ್ಮುಲ್ ಸಂಸ್ಥೆಯ ನಿರ್ದೇಶಕರು, ನಮ್ಮೆಲ್ಲ ಪ್ರೀತಿಯ ಶಿವಪ್ಪನವರು ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, ಸರ್ಕಾರಿ ನೌಕರರ ಸಂಘದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹಿಂದೆ ಹಿಂದೆ ಹಿಂದೆ.
ಹಾಗೇನೆ ಶ್ರೀಯುತ ಗೌರವಾನ್ವಿತ ಜಂಟಿ ನಿರ್ದೇಶಕರು ಅಶೋಕ್ ರವರು, ನಮ್ಮ ಕರೆ ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷರು, ಗೌರವಾನ್ವಿತರು ನಮ್ಮ ಕರೆಗೆ ಹೋಗೊಟ್ಟು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಸಂಘಟನೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೇನೆ ದಿನೇಶ್ ಅವರು ಉಪಾಧ್ಯಕ್ಷರು, ಅವರು ಉಪಾಧ್ಯಕ್ಷ ಆಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಕೂಡ ಇಲ್ಲಿ ಆಸೀನರಾಗಿ.
ನಾನು ಕೇಳ್ಕೊಳ್ತೀನಿ.
ಕನ್ನಡ ರಾಜ್ಯೋತ್ಸವ ಮತ್ತು ನಮ್ಮ ನಿವೃತ್ತ ಸರ್ಕಾರಿ ಸಿಬ್ಬಂದಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ. ಎಲ್ಲರಿಗೆ ಈ ಒಂದು ಸಭೆಯಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸಭೆಯ ಅಧ್ಯಕ್ಷತೆ ವಹಿಸಿರುವ ನಮ್ಮ ಜಿಲ್ಲಾ ಸಂಘದ ಪದಾಧಿಕಾರಿಗಳಾದ ಶಂಭುಲಿಂಗ್ ಅವರಿದ್ದಾರೆ, ನಮ್ಮ ಮಂಡ್ಯ ಶಾಸಕರಿದ್ದಾರೆ, ರವಿಕುಮಾರ್ ಗಣಿ ಗೌಡ ಗಣಿಗರವರಿದ್ದಾರೆ, ಡಿ ಸಿ ಅವರಿದ್ದಾರೆ, ಡಾಕ್ಟರ್ ಕುಮಾರ್, ಹಲವಾರು ಪದಾಧಿಕಾರಿಗಳಿದ್ದಾರೆ, ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರಿದ್ದಾರೆ. ನಾನು ಜಾಸ್ತಿ ಟೈಮ್ ಇದರಲ್ಲಿ ತಗೊಳ್ಳಲ್ಲ, ಕ್ಷಮಿಸಬೇಕು ಗಣ್ಯರು. ಎಲ್ಲ ಗಣ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಒಂದು ಮೂರು ಅಂಶಗಳನ್ನ ತಮ್ಮ ಮುಂದೆ ಮಾತಾಡ್ತೀನಿ. ಯಾಕಂದ್ರೆ ಸಮಯ ಆಗ್ಲೇ ಆಗಿದೆ, ಏಳುವರೆ ಆಗ್ತಾ ಬಂದಿದೆ. ನಾಲ್ಕು ವಿಚಾರ, ಐದು ನಿಮಿಷ. ಮೊದಲನೇದಾಗಿ ನಿಮಗಾಗಿ ಪ್ರಾರ್ಥನೆ. ಇಲ್ಲಿ ಕೂತಿರುವ ಎಲ್ಲ ನಿವೃತ್ತ ಅಧಿಕಾರಿ ವರ್ಗದವರು, ಯಾಕಂದ್ರೆ ನಮ್ಮ ತಾ ತಂದೆಯವರು ಕೂಡ ಸರ್ಕಾರಿ ಸಿಬ್ಬಂದಿಯಾಗಿದ್ದರು, ಪೊಲೀಸಲ್ಲಿ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸಿ ಎರಡ್ ಸಾವಿರದ ಹದಿನಾರನೇ ವಯಸ್ಸಲ್ಲಿ ವರ್ಷದಲ್ಲಿ ಅವರು ರಿಟೈರ್ಡ್ ಆಗಿ ಇದೇ ವರ್ಷ ತೀರ್ಕೊಂಡಿರ್ತಾರೆ. ಸೊ ನಾನು ನೆನೆಸ್ತಾ ನಿಮ್ಮೆಲ್ಲರಿಗೆ ನಮ್ಮ ತಾಯಿ ತಾತಂದ್ರಂತ ನಿಮಗೆ ಒಂದು ಅಭಿನಂದನೆಗಳನ್ನ ನಾನು ಸಲ್ಲಿಸಿ, ಜೊತೆಗೆ ನಿಮ್ಮ ಉಜ್ವಲ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಆರೋಗ್ಯಕ್ಕೆ ನಾನು ಒಳ್ಳೇದಾಗಲಿ ಅಂತ ಒಂದು ಪ್ರಾರ್ಥನೆ. ಜೊತೆಗೆ ನಮ್ಮ
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಹಾಗೂ ಮಂಡ್ಯ ಜಿಲ್ಲಾ ಶಾಖೆ ವತಿಯಿಂದ ಪ್ರತಿ ವರ್ಷದಂತೆ ನಾವು ಕೊಡ್ತಾ ಇರುವಂತಹ ಪ್ರತಿಭಾ ಪುರಸ್ಕಾರ ಕಳೆದ ಐದು ವರ್ಷಗಳಿಂದ ರಾಜ್ಯ ಸಂಘ ನಿರಂತರವಾಗಿ ಹತ್ತು ಸಾವಿರ ಮಕ್ಕಳಿಗೆ ಪ್ರತಿ ವರ್ಷ ಕೊಡ್ತಾ ಇದ್ದೀವಿ. ಇಲ್ಲಿಯವರೆಗೆ ನಲವತ್ತು ಸಾವಿರ ಮಕ್ಕಳಿಗೆ ಕೊಟ್ಟು ಬಹುಶಃ ಮಂಡ್ಯ ಜಿಲ್ಲೆನಲ್ಲಿ ಇದು ಕೊನೆಯ ಕಾರ್ಯಕ್ರಮ ಅಂತ ಹೇಳಿ, ಈ ವರ್ಷದ ಕೊನೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಬಹುಶಃ ರಾಜ್ಯ ಸಂಘದಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ರೂಪ ಮಾಡಿದಾಗ ಜಿಲ್ಲಾ ಸಂಘಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ಈ ಒಂದು ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಎಲ್ರಿಗೂ ಕೂಡ ಈಗಾಗಲೇ ಮಾತನಾಡಿ ಈ ಒಂದು ನಗರ ಕ್ಷೇತ್ರದ ಶಾಸಕರು, ಯುವ ನಾಯಕರು ಮತ್ತೆ ಬದ್ಧತೆ ಮತ್ತೆ ಇಚ್ಛಾಶಕ್ತಿ ಇರುವಂತ ಕ್ರಿಯಾಶೀಲತೆ ಹೊಂದಿರುವಂತಹ ಶಾಸಕರಾಗಿರುವಂತಹ ಪಿ ರವಿಕುಮಾರ್ ಗೌಡ ಗಣಿಗರ್ ಅವರೇ, ಹಾಗೇನೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಜಿಲ್ಲಾಧ್ಯಕ್ಷ ಆಗಿರುವಂತಹ ಶಂಭುಗೌಡ್ರೆ, ಹಾಗೇನೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ನಾನು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಹೋಗ್ತಾ ಇರ್ತೀನಿ. ಡಿ ಸಿ ಅವರು, ಸಿ ಅವರು, ಎಸ್ ಪಿ ಅವರು ಎಲ್ಲರೂ ಕೂಡ ಸಹಜವಾಗಿ ಮಾತಾಡ್ತಿರ್ತಾರೆ. ಆದರೆ ತಾಯಿ ಭುವನೇಶ್ವರಿಯಿಂದ ಹಿಡಿದು ಸರಸ್ವತಿನೂ ಕೂಡ ಏನಾದರೂ ಕೂಡ ಯಾವುದಾದ್ರೂ ಜಿಲ್ಲೆಗೆ ಸಿಕ್ಕಿದ್ರೆ ಅದು ಮಂಡ್ಯ ಜಿಲ್ಲೆಗೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಒಬ್ಬೊಬ್ಬರಿಗೆ ಒಂದೊಂದಿನ ಸಹಜವಾಗಿ ಡಿ ಸಿ ಅವರು, ಸಿ ಅವರು ಶಾರ್ಟ್ ಆಗಿ ಮಾತಾಡ್ತಾರೆ, ಒಂದು ಬೆಸ್ಟ್ ಆಫ್ ಲಕ್ ಹೇಳ್ತಾರೆ, ಹಾಗಾಗ್ಬೇಕಂತಾರೆ. ಬಹುಶಃ ನಮ್ಮ ಡಿ ಸಿ ಅವರು ಕುಮಾರ್ ಸರ್ ಅವರು ಮತ್ತೆ ಸಿ ಅವರು ಶೇಖ್ ಸರ್ ಅವರು ಅತ್ಯಂತ ಸುಂದರವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಏನಾಗಬೇಕು ಮತ್ತೆ ನೀವು ಏನೇನೋ ಯಾರ್ಯಾರನ್ನೋ ರೋಲ್ ಮಾಡಲ್ ತಗೊಳ್ಳೋದು ಬೇಡ, ಅವರಿಬ್ಬರನ್ನ ರೋಲ್ ಮಾಡಲ್ ತಗೊಂಡ್ಬಿಟ್ರೆ ಸಾಕು, ನಿಮ್ಗೆ ನಿಮ್ಮ ಭವಿಷ್ಯ ಉಜ್ವಲವಾಗ್ತದೆ. ಎನ್ ಪಿ ಎಸ್ ಬಗ್ಗೆ ಕೂಡ ಒಂದು ಕಮಿಟಿಯನ್ನು ಮಾಡಿ ಅದೇ ವೇದಿಕೆಯಲ್ಲಿ ಆದೇಶವನ್ನು ಹೊರಡಿಸಿದ್ದು ಕೂಡ ಇತಿಹಾಸ ಅನ್ನುವಂಥದ್ದನ್ನ ತಮ್ಗೆ ಹೇಳಿಕೆ ಬಯಸ್ತಾರೆ. ಅದ್ರ ಬಗ್ಗೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. N P S, U P S ಯಾವುದೂ ಚರ್ಚೆಗಳಿಲ್ಲ ನಮ್ಮ ಮುಂದೆ. N P S O P S ಆಗ್ಲಿಕ್ಕೆ ಐದು ಜನ ಅಧಿಕಾರಿಗಳ ಕಮಿಟಿಯನ್ನ ಹದಿನೇಳನೇ ತಾರೀಕು ರಚನೆ ಮಾಡಿದ್ದಾರೆ. ಆ ಒಂದು ಕಮಿಟಿ ವರದಿಯನ್ನು ತೆಗೆದುಕೊಂಡು ಅದನ್ನು ಅನುಷ್ಠಾನಗೊಳಿಸುವಂತ ಕೆಲಸವನ್ನ ಶೀಘ್ರದಲ್ಲೇ ನಾವು ಮಾಡ್ತೇವೆ ಎನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಕೆಲಸನೂ ಕೂಡ ಆಗುತ್ತೆ ಎನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾರು ಎನ್ ಪಿ ಎಸ್ ನೌಕರರು ಆತಂಕಕ್ಕೊಳಗಾಗೋದು ಬೇಡ. ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಚುನಾವಣಾ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ N P S O P S ಮಾಡ್ತೇವೆ ಎನ್ನುವಂಥದ್ದು ಕೂಡ ಹೇಳಿದ್ದಾರೆ. ಬಹುಶಃ ಹಾಗಾಗಿ ನಮ್ಮ ಶಾಸಕರು ರವಿ ಸರ್ ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಸೊ ಖಂಡಿತವಾಗಿಯೂ ಕೂಡ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಆದಷ್ಟು ಬೇಗ ಆ ವರದಿ ಬಂದ ಮೇಲೆ ಕ್ಯಾಬಿನೆಟ್ ನಲ್ಲಿ ಇಟ್ಟು ಒ ಪಿ ಎಸ್ ಮಾಡುವಂತ ಆರನೇ ರಾಜ್ಯ ಕರ್ನಾಟಕ ಆಗುತ್ತೆ ಅನ್ನುವಂಥದ್ದು ಕೂಡ ಅವರು ಹೇಳಿದ್ದಾರೆ. ಅದು ಕೂಡ ನಮ್ಮ ಮುಂದೆ ಇರುವಂತಹ ಒಂದು ದೊಡ್ಡ ಸ ಬೇಡ ಅನ್ಸುತ್ತೆ ನೋಡಿ. ಶಾಸಕರು ಹೇಳ್ತಾರೆ ಬೇಡ ಅಂದ್ರೆ ನಮ್ಗೇನ್ ತೊಂದರೆ ಇಲ್ಲ ಸರ್. ಮಂಡ್ಯ ಜಿಲ್ಲೆಯವ್ರು ಹೆಂಗೆ ಅಂದ್ರೆ ಸರ್ ತುಂಬಾ ಫೈನಾನ್ಷಿಯಲಿ ಸೌಂಡ್ ಸರ್ ಬರೋ ಬಯಸ್ತಾರೆ. ಇದ್ರ ಜೊತೆ ಇನ್ನು ಡಿಮ್ಯಾಂಡ್ಗಳಿದೆ, ಡಿಮ್ಯಾಂಡ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಬರುವಂತ ದಿನಗಳಲ್ಲಿ ಸಂಘಟನೆ, ರಾಜ್ಯ ಸಂಘ, ಜಿಲ್ಲಾ ಸಂಘ ನಿಮ್ ಸಮಸ್ಯೆ ಜೊತೆ ಇದೆ, ನಿಮ್ಮ ಬೇಡಿಕೆಗಳ ಜೊತೆ ಇದೆ, ನಿಮ್ಮ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಕೂಡ ನಾವು ಮಾಡ್ತೇವೆ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಹಾಗೆ ಬಹಳಷ್ಟು ಜನ, ಅನೇಕ ಜನ ಸಾಧ ಅವಾರ್ಡ್ಗಳನ್ನು ಕೂಡ ನಮ್ಮ ಅಫಿಷಿಯಲ್ಸ್ಗೆ ತಾವು ಗುರುತಿಸಿ ಕೊಡ್ತಾ ಇದ್ದಾರೆ. ಸೊ ಅದೊಂದು ದೊಡ್ಡ ಜವಾಬ್ದಾರಿ. ಯಾಕಂದ್ರೆ ಬಹಳಷ್ಟು ಜನ ಸಾಧನೆ ಸೇವಾ ಪುರಸ್ಕಾರವನ್ನು ಕೂಡ ಕೊಡುವಂತದ್ದು ಮೂವತ್ನಾಲ್ಕು ಜನ ಕೊಡ್ತಾ ಇದ್ದೀರಾ. ಹಲವಾರು ಇಲಾಖೆಗಳಲ್ಲಿ ಸಾಧನೆ ಮಾಡೋದನ್ನ ಗುರುತಿಸೋದು ಕೂಡ ಒಂದು ಒಳ್ಳೆ ವಿಚಾರ. ಬಹುಶಃ ನಾನು ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಯಾರು ಪುರಸ್ಕಾರವನ್ನ ಸ್ವೀಕರಿಸ್ಕೊಳ್ತೀರಾ ಆ ಪುರಸ್ಕಾರದ ಜವಾಬ್ದಾರಿ ಅಂತ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಮುಂದೆ ಸನ್ಮಾನ ತಗೊಂಡೇನು ಸುಮ್ಮನಾಗೋದಿಲ್ಲ, ಪ್ರತಿಯೊಬ್ರು ಕೂಡ ನಿಮ್ಮನ್ನು ವಾಚ್ ಮಾಡ್ತಾ ಇರ್ತಾರೆ. ಹಾಗಾಗಿ ಒಳ್ಳೆ ಜವಾಬ್ದಾರಿಯಿಂದ ಇನ್ನಷ್ಟು ಕೂಡ ಪರಿಣಾಮಕಾರಿಯಾಗಿ ಆಡಳಿತದಲ್ಲಿ ತಾವು ಕೆಲಸವನ್ನು ಮಾಡಬೇಕು. ಮತ್ತೆ ನನಗೆ ಪ್ರಶಸ್ತಿ ಸಿಕ್ಕಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋದು ಬೇಡ. ಮುಂದೆ ಕೂಡ ನಾನು ಒಳ್ಳೆ ಕೆಲಸ ಮಾಡಿ ಈ ವೇದಿಕೆಯಲ್ಲಿ ಆ ಜಿಲ್ಲಾಧಿಕಾರಿಗಳ ಮುಖಾಂತರ ಆ ಪ್ರಶಸ್ತಿಗಳನ್ನು ತೆಗೆದುಕೊಳ್ಳಿಕ್ಕೆ ನಾನು ಕೂಡ ಪ್ರಯತ್ನ ಮಾಡ್ತೇನೆ ಎನ್ನುವಂತ ಯೋಚನೆ ಕೂಡ ಮಾಡುವಂತ ವೇದಿಕೆ ಇದಾಗಿದೆ ಎನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಈಗಾಗಲೇ ತುಂಬಾ ಸಮಯ ಆಗಿರೋದ್ರಿಂದ ಹೆಚ್ಚಿಗೆ ಮಾತಾಡದೆ ಇವತ್ತಿನ ಸಂಜೆ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೊ ನಮ್ಮ ಜಿಲ್ಲಾಧ್ಯಕ್ಷ ಶಂಭುಗೌಡರು ಇರ್ಬೋದು, ಹೋಲ್ ಟೀಮ್ ತುಂಬಾ ಚೆನ್ನಾಗಿ ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ರವಿಕುಮಾರ್ ಗಣಿಗ ಸರ್ ಅವರು, ಮಾನ್ಯ ಶಾಸಕರು, ಯಾವಾಗಲೂ ಕೂಡ ಸರ್ಕಾರದ ಹಂತದಲ್ಲಿ ಸಿಗ್ತಾ ಇರ್ತಾರೆ. ನಿಮ್ಮ ನೌಕರರ ಬಗ್ಗೆ ತುಂಬಾ ಕಳಕಳಿ ಇದೆ, ಶಿಕ್ಷಕರ ಬಗ್ಗೆ ಅಭಿಮಾನ ಇದೆ, ಮತ್ತೆ ಏನೇ ವಿಚಾರಗಳಿದ್ರು ಕೂಡ ಅವರು ಅತ್ಯಂತ ಯುವ ನಾಯಕರಾಗಿ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಕೂಡ ಕೆಲಸ ಮಾಡುವಂತ ಅವಕಾಶ ಸಿಕ್ಕಾಗ ಅವರ ಸೇವೆಯನ್ನ ನಾವೆಲ್ಲ ನೌಕರರು ಕೂಡ ನಮ್ಮ ಒಳಿತಿಗಾಗಿ, ನಮ್ಮ ಅಭ್ಯುದಯಕ್ಕಾಗಿ ನಾವು ಬಳಸ್ಕೊಳ್ಳೋಣ. ಅವರು ಕೂಡ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಮ್ಮ ಜೊತೆ ಇರ್ತಾರೆ, ನಾವು ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಇರುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಈ ಒಂದು ಸಂದರ್ಭದಲ್ಲಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಮಾತಾಡಿದ್ದು, ಶುಭ ಸಂದೇಶಗಳು ನೀಡಿದ್ದು ಸಂತೋಷವನ್ನು ತಂದಿದೆ ಅನ್ನುವಂಥದ್ದನ್ನ ಹೇಳ್ತಾ, ಮಾನ್ಯ ಡಿ ಸಿ ಸಾಹೇಬರು ಕುಮಾರ್ ಸರ್ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ, ಸಾಕಷ್ಟು ಕಾರ್ಯಕ್ರಮದಲ್ಲಿ ಅವ್ರ ಜೊತೆ ನಾನು ಭಾಗಿಯಾಗಿದ್ದೇನೆ. ಅತ್ಯಂತ ಕಳಕಳಿ, ಬದ್ಧತೆ, ಇಚ್ಛಾಶಕ್ತಿ ಇರುವಂತ ಅವರು ಜಿಲ್ಲಾಧಿಕಾರಿ ಈ ರಾಜ್ಯದಲ್ಲಿ ಯಾರಾದ್ರೂ ಕೂಡ ಸಿಕ್ಕಿದ್ರೆ ಡಾಕ್ಟರ್ ಕುಮಾರ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಅತ್ಯಂತ ನೋವಿನಲ್ಲೂ ಕೂಡ ಕಷ್ಟದಲ್ಲೂ ಕೂಡ ಈ ಹಂತಕ್ಕೆ ಬಂದಿರೋದು ಬಹುಶಃ ಕುಮಾರ್ ಸರ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತ ಅವ್ರು ಕೊಟ್ಟಿರುವಂತ ಸಂದೇಶಗಳನ್ನ ನಮ್ಮ ವೃತ್ತಿ ಬದುಕಿನಲ್ಲಿ ಮತ್ತೆ ವಿದ್ಯಾರ್ಥಿಗಳ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಈ ಕಾರ್ಯಕ್ರಮ ಮಾಡಿದ್ದು ಕೂಡ ಸಾರ್ಥಕತೆ ಬರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಹಾಗೆ ಸಿ ಒ ಸರ್ ಕೂಡ ಈ ಜಿಲ್ಲೆನಲ್ಲಿ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ನೌಕರರ ವಿಚಾರ ಬಂದಾಗ ಸಾಕಷ್ಟು ತಾವು ಸಲಹೆ ಮಾರ್ಗದರ್ಶಕಗಳನ್ನ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಕೊಡ್ತಾ ಕೋರ್ತಾ ಮಾನ್ಯ ಈರುವರೆಗೂ ಕೂಡ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತಾ, ಹಾಗೆ ಜಿಲ್ಲಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ತಾಲೂಕಿನ ಎಲ್ಲ ಅಧ್ಯಕ್ಷರುಗಳಿಗೆ, ವೇದಿಕೆ ಮೇಲಿರುವಂತಹ ಎಲ್ಲ ಮುಖಂಡರಿಗೂ ಕೂಡ ಶುಭ ಸಂಜೆ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.